ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ಕೋಟಿ ಕೋಟಿ ನಮನ. ವೀಕ್ಷಕರೇ, ಮತ್ತೊಂದು ಹೊಸ ಕಿರು ಚಿತ್ರವನ್ನು ತಮ್ಮ ಮುಂದೆ ಬಿಡುಗಡೆ ಮಾಡ್ತಾ ಇದ್ದೀನಿ. ಇದು ಎಂತಹದಂದ್ರೆ, ನೀವೇನಾದರೂ ನೌಕರಿಗೆ ಸೇರಬೇಕು ಅನ್ನೋರಿದ್ರೆ ಅಥವಾ ಆಲ್ರೆಡಿ ನೌಕರಿ ಸೇರಿದ್ರಿ ಅಂತಂದ್ರೆ ಈ ವಿಡಿಯೋನ ಕಡ್ಡಾಯವಾಗಿ ನೋಡಲೇಬೇಕು. ಅಂತಹ ಒಂದು ಕಿರುಚಿತ್ರ ಇದು. ಯಾವುದೇ ಜಾತಿ ಧರ್ಮಗಳಿಗೆ ಸಂಬಂಧ ಅಲ್ಲ ಹಾಗೂ ಯಾವುದೇ ಸರ್ಕಾರದ ವಿರುದ್ಧ ಅಂತ ಅಲ್ಲ. ಇದು ಕೇವಲ ಒಂದು ಕಾಲ್ಪನಿಕ ವಿಡಿಯೋ. ಹೀಗೆ ಇರಬಹುದಾ ಅನ್ನುವಂಥದ್ದು ಅನಿಸಿಕೆಯನ್ನು ಇಲ್ಲಿ ಬಿಡುಗಡೆ ಮಾಡಲಾಗಿದೆ. ಇಲ್ಲಿರ್ತಕ್ಕಂಥ ಪಾತ್ರಗಳು ಯಾವುವು ನಿಜವಾದಲ್ಲ, ಕೇವಲ ಕಾಲ್ಪನಿಕ ಮಾತ್ರ. ಈ ವಿಡಿಯೋ ತಮಗೆ ಇಷ್ಟ ಆಗ್ತೈತಿ ಅಂತ ತಿಳ್ಕೊಂಡೀನಿ. ಈ ವಿಡಿಯೋನ ಕೊನೆಯವರೆಗೂ ನೀವು ನೋಡಿದ್ರೆ ಇದರ ಅರ್ಥ ಏನು ಅನ್ನುವಂಥದ್ದು ಗೊತ್ತಾಗತ್ತೆ. ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತೀರಿ ಅಂತ ಅಂದ್ಕೊಂಡೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಆಶೀರ್ವದಿಸಿ, ವಿಡಿಯೋನ ಆನಂದಿಸ್ರಿ ಅಂತ ತಿಳ್ಕೊಂಡೀನಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಕೈ ಸೇರಲಿವೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಬರ್ರಿ.
ನಮಗೂ ಇಬ್ಬರಿಗೆ ವಯಸ್ಸಾತು. ಮಗಗೆ ಏನು ಸಾಲಿ ಕಲಿಸ್ಬೇಕಲ್ಲ, ಎಲ್ಲ ಸಾಲಿ ಕಲಿಸಿದೆವು. ಇನ್ನ ಮಗಗೆ ಏನೈತಿ ನೌಕರಿ ಒಂದ್ ಆಯ್ತಂದ್ರ ನಮ್ಮ ಮೇಲೆ ಜವಾಬ್ದಾರಿ ಎಲ್ಲ ಪೂರ್ತಿ ಮುಗ್ದಂಗ ಆಕೈತಿ ನೋಡಿ.
ಹೌದ್ರಿ. ಮೊದಲ್ ನೀಗಿದಂಗ ನಮಗ್ ಇನ್ನ ಕೆಲಸ ನೀಗಂಗಿಲ್ಲ. ನಮ್ ಮಗಗ ಸಾಲಿ ಕಲ್ಸಿವಿ, ಇನ್ನ ಅವಂಗೊಂದ್ ನೌಕರಿ ಅಂತ ಆತಂದ್ರ ನಾವ್ ನೆಮ್ಮದಿಯಿಂದ ಇರ್ಬೋದ್ ನೋಡ್ರಿ.
ನನ್ನ ಮಗನ್ ಕೂಡ ಎಷ್ಟೆಲ್ಲ ಸಾಲಿ ಹುಡುಗರು, ಸಾಲಿ ಕಲಿತಲ್ಲ ಹುಡುಗರು, ಅವೆಲ್ಲರೂ ನಿಂತಿ ಜಾಬ್ ಮಾಡಕತ್ತಾರ. ನನ್ನ ಮಗ ಸಾಲ್ಯಾಗ ನಂಬರ್ 1. ಆದ್ರೂ ಯಾಕೋ ಏನೋ ಗೊತ್ತಾಗಲ್ತ, ಸಾಕಷ್ಟು ಅರ್ಜಿ ಹಾಕ್ತಾನ. ಒಂದ್ ಅರ್ಜಿನೂ ಏನೈತಿ ಸುದ್ದ ಆಗೋಲ್ಲು. ಅರ್ಜಿ ಏನೈತಿ ಹಾಕಿದ್ವು ಅಂತಿ ಹೊಳ್ಳಿ ಏನು ಉತ್ತರ ಸಿಗಲ್ತು. ಅದಕ್ಕ ಅವ್ನ್ ಕೂಡಿದ ಹುಡುಗರು ಎಲ್ಲಾರು ನೌಕರಿ ಮಾಡ್ತಾರ, ಇವಂಗ ಏನೋ ನೌಕರಿ ಬರ್ತಂತೇಳಿ ಅದ ಚಿಂತೆ ಆಗೈತಿ ನೋಡ ಅವ್ನು.
ನನ್ ಮಗಗ ಮಾಟ ಮಂತ್ರ ಏನಾರ ಮಾಡ್ಸಿಬೇಕ ನೌಕರಿ ಸಿಗ್ಲಾರ್ದಂಗ. ಅವ್ನ್ ಗೂಡ್ ಅವ ಸಾಲ್ಯಾಗ ನಂಬರ್ 1. ಅವ್ನ್ ಗೂಡ್ ಇದ್ದವ್ರ ಹಸಿ ದಡ್ರೆಲ್ಲಾ ನೌಕರಿ ಮಾಡಾಕತ್ತಾರ, ಅವಂಗ ಒಂದ್ ನೌಕರಿ ಸಿಗವಲ್ದ.
ಲೇ, ಈ ಮಾಟ ಮಂತ್ರ ಅಂತಿಲ್ಲ, ಇವು ಮಾಟ ಮಂತ್ರ ಅನ್ನೋದು ಮನುಷ್ಯನ ಮೂಢ ನಂಬಿಕೆ ಅದು. ಯಾಕಂತಂದ್ರ ಇವು ಮಾಟ ಮಂತ್ರ ಯಾವು ಅವು ನಿಜವಾದಲ್ಲ. ಸುಮ್ ಏನೈತಿ ನಮ್ಮ ಪ್ರಯತ್ನಗಳನ್ನ ಏನೈತಿ ಮಾಡ್ಕೋತಿದ್ದೇವೆ ಅಂದ್ರ ಜೀವನದಾಗ ಐತಿ ಒಂದಿಲ್ಲ ಒಂದ್ ದಿವ್ಸ ಇಂತಿ ಗುರಿ ಮುಟ್ಟೆ ಮುಟ್ತೈತಿ. ಅದಕ್ಕ ಯಾವತ್ತು ಏನೈತಿ ಇಂಥವನ್ನೆಲ್ಲ ನಂಬಬಾರದು, ಅವೆಲ್ಲ ಮೂಢನಂಬಿಕೆ.
ನಮ್ ಮಗನಿಗೆ ನಾವ್ ಸಾಲಿ ಬಿಟ್ರ ಏನು ಹೇಳ್ಕೊಟ್ಟೆ ಇಲ್ರಿ ಯಾವ್ದಾಗ್ದಾನು ಒಂದ್ಸಲನು. ಅವ 2 ವರ್ಷ ಆತ ಸಾಲಿ ಬಿಟ್ಟ. ಈಗ ಮತ್ತ ಇದ್ರಾಗ ಕಬ್ಬ್ ಕಡಿಯಾರ್ ಜೋಡಿ ಹೊಕ್ಕಾನ, ಮತ್ತ ಟ್ರ್ಯಾಕ್ಟರ್ದಾಗ ಹಮಾಲಿ ಮಾಡಾಕ್ ಹೊಕ್ಕಾನ. ಮತ್ ಹಂಗೆಲ್ಲಾ ಹೋಗಿ ಬಂದ್ಮ್ಯಾಗ ಕೈಯಾಗ ಗುಳ್ಳ ಎದ್ದಿರ್ತಾವು, ಗುಳ್ಳ ಎದ್ದ್ ಒಡ್ದಿರ್ತಾವ್. ಅಂತವೆಲ್ಲಾ ನೋಡಿ ನನ್ ಕೈಲಿ ನೋಡಾಕ ಸಹಿಸ್ಕೊಳಕ್ ಆಗ್ವಲ್ರಿ, ಏನ್ ಮಾಡೋದು?
ಈ ನೌಕರಿ ಅನ್ನೋದು ನಮ್ಮ ಕೈಯಾಗಿರುವುದಿಲ್ಲ, ಅದು ಅವ್ರವ್ರ ಹಣೆ ಬರ. ಆದ್ರ ನನ್ನ ಮಗ ಸಾಲಿ ಕಲ್ತಿದ ಪ್ರಕಾರ ಇವತ್ತಿಲ್ಲ ನಾಳೆ ನನ್ನ ಮಗ ಅಂತ ನೌಕರಿ ತಗೊಂಡ ತಗೋತಾನ ಅನ್ನೋ ಭರವಸೆ ನನಗೈತಿ.
ನಮ್ಮ ಮಗ್ಗಲ್ ಮನಿ ಮಗ್ಗಲ್ ಒಣ್ಣನಕಿ ಆಕಿ ಮಲ್ಲಮ್ಮನ್ ಮಗ ಅದಾನ್ಲ, ಅವ್ ಕ್ಯಾಟ್ ಹಸಿ ದಡ್ಡ ಅಂತಾಕಿ ಮಗ ನೌಕ್ರಿ ಮಾಡಾಕತ್ತಾನ. ಅವ್ರ ನೌಕ್ರಿ ಮಾಡಾಕ ಏನೇನಾರ ಮಾಡ್ಯಾರ ಕೇಳ್ಕೊಂಡಾರ ಬರ್ಲಿ ಏನ್ ಹೋಗಿ.
ನೋಡು, ನಿನಗ ಹೆಂಗ ಸಮಾಧಾನ ಆಕೈತಿ ಹಂಗ ಮಾಡ. ಯಾರನ್ನ ಕೇಳ್ತಿ ಕೇಳು, ಏನ್ ಮಾಡ್ತಿ ನೋಡು, ಹೋಗಿ ಕೇಳ್ಕೊಂಬ ಹೋಗು. ಎಷ್ಟೊತ್ತು ಹಾಳೈಕಿ ಹೊದಕಿ ಬರವಲ್ಲ, ಯಾವಾಗ ಹೋಗ್ಯಾಳ ಏನ್ ಸುದ್ದಿ, ಈಗ ಬರಾಕತ್ತಾಳ ನೋಡು. ಬಾ, ಎಷ್ಟೊತ್ತು ಅದೇ ಹೊದ್ದ ಆ ಕಡೆ ಹೋಗೋದ.
ಅಯ್ಯೋ, ಕೇಳ್ಕೊಂಡ್ ಬರ್ಬೇಕಲ್ರಿ. ನೋಡಿಲ್ರಿ, ಆಕಿ ನೌಕ್ರಿಗ್ ಹೋಗ್ಬೇಕಾದ್ರ ಏನ್ ಮಾಡಿದ ಅನ್ನೋದು ಹೇಳಿಲ್ ಗೊತ್ತೈತೆನ? ಆಕಿ ಏನ್ ಹೇಳಿಲ್ಲ?
ಏನ್ ಹೇಳಿದ್ಲು?
ನಿಮ್ ಮಗಗ ಯಾ ನೌಕ್ರಿ ಬೇಕು ಚಾಯ್ಸಿಂಗ್ ಮಾಡ್ರಿ, ಚಾಯ್ಸಿಂಗ್ ಮಾಡಿ ಹೇಳಿದ್ರಂದ್ರ ನಾವ್ ಅದ ನೌಕ್ರಿ ಕೊಡಿಸ್ತೀವಿ ಅಂತ ಅಲ್ಲೊಬ್ರ ಏಜೆಂಟ್ ಇದ್ರಂತ, ಅವ್ರ ಹೇಳಿದ್ರಂತ.
ಹೌದಾ? ಆಯ್ತಾ, ಒಂದ್ಸಲ ಎಂತಿ ಭೇಟಿಯಾಗಿ ಬರೋಣಂತ. ಹಾ?
ನೋಡ್ರಿ, ನನ್ ಮಗಗ ದೊಡ್ಡ ನೌಕ್ರಿನ ಹಚ್ಚುನು. ನನ್ ಮಗ ನೌಕ್ರಿ ಮಾಡಿದ್ರ ಸಂಬಳ ಜಾಸ್ತಿ ಬರ್ತಿರ್ಬೇಕ, ಸಂಬಳಕ್ಕಿನ್ನ ಗಿಂಬಳ ಜಾಸ್ತಿ ಬರ್ತಿರ್ಬೇಕ. ನಮ್ದೇನು 3 ಎಕರೆ ಹೊಲ ಐತಲ್ಲ, ಹೊಲ ಮಾರಿ ಬಂದ್ ದುಡ್ಡ ಏಜೆಂಟ್ ಎಷ್ಟ್ ಅಂತಾನ ಅಷ್ಟ್ ಕೊಡುನು ರೊಕ್ಕ. ಮತ್ತ ಅದ್ ಎಷ್ಟ್ ಮಾರಿ ಬಂದದ್ರಾಗ ನಮಗ್ ಉಳಿದ್ರ ಇಟ್ಕೊಳ್ಳೋಣ, ಉಳಿಲಿಕ್ಕಂದ್ರ ಏನೈತಿ ಬತ್ ಬಿಟ್ ಬಿಡೋನು. ಮತ್ ಇದಕ್ ಏನಂತೀರಿ ನೀವು?
ನೋಡು, ಈ 3 ಎಕರೆ ಏನ್ ಜಮೀನ್ ಐತಲ್ಲ, ಇದು ನಮ್ಮ ಅಪ್ಪನ ಆಸ್ತಿನೂ ಅಲ್ಲ, ನಮ್ಮ ಅಜ್ಜನ ಆಸ್ತಿ. ನಮ್ಮ ಅಜ್ಜನ ಆಸ್ತಿ ನಮ್ಮ ಅಪ್ಪ ಹೆಂಗ್ ಕಾಪಾಡ್ಕೊಂಡ್ ಬಂದ ನೋಡು, ಹಂಗ ನಾನು ಕಾಪಾಡ್ಕೊಂಡ್ ಬಂದೇನಿ. ಹಂಗ ನಾನ್ ಇರೋ ತನ ಏನೈತಿ, ನಮ್ಮ 3 ಎಕರೆ ಆಸ್ತಿ ಮಾರಾಕ ನಾ ಮಾತ್ರ ಕೊಡಂಗಿಲ್ಲ. ಇದನ್ನ ಏನೈತಿ, ನಾ ಇರುವರೆಗಿನು ಈ ಜಮೀನ್ ಮಾರಾಕ್ ಮಾತ್ರ ಕೊಡಂಗಿಲ್ಲ ನೋಡು.
ನಿಮಗ ನಮ್ ಮಗಕ್ಕಿಂತ ನಿಮಗ 3 ಎಕರೆ ಹೊಲಾನ ಹೆಚ್ಚಾತನ? ನಮ್ ಮಗ ನೌಕ್ರಿ ಹೋಗುದ್ ಇಷ್ಟ ಇಲ್ಲ ನಿಮಗ?
ನೋಡು, ಯಾವ ತಂದಿಗೂ ಅಂತ ಭಾವನೆ ಇರಂಗಿಲ್ಲ.
ಮತ್ತ ಹೊಲ ಮಾರುದ್ ಬ್ಯಾಡ ಅಂತಿ, ಮತ್ ನೀ ಹೊಲ ಮಾರ್ಲಿಕ್ಕಂದ್ರ ಮಗಗ್ ನೌಕ್ರಿ ಹೆಂಗ್ ಹತ್ತೈತಿ? ಮುಂದೇನ್ ಮಾಡೋದು? ನನ್ ಮಗ PSI ಅನ್ನಂದ್ರ ಒಂದ ಒಂದ್ ಜಗಳದ ಕೇಸ್ ಮುಗಿಸ್ಕೊಟ್ನಂದ್ರ 10,000 ಸಿಗ್ತೈತಿ. ಅಂತದ ಬ್ಯಾರೆ ಯಾವ್ದಾರ ದೊಡ್ಡ ಕೇಸ್ ಮುಗಿಸ್ಕೊಟ್ನಂದ್ರ 5 ಲಕ್ಷ ಸಗತ ಸಿಗ್ತೈತಿ. ಮತ್ತ ಅದ PSI ಆಗ್ಲಾರ್ದ ಏನ್ರ ತಹಶೀಲ್ದಾರ್ ಆದ್ನಂದ್ರ ಇದನ್ನ ನೋಡ್ಲಿ, ಗಣಿ ಇವೇನ ಉಸ್ಕಿನ್ನು ಮತ್ತ ಇವ್ ಚಿನ್ನದ ಗಣಿ ಇವೆಲ್ಲಾ ಇರ್ತಾವಲ್ಲ, ಅದ್ರಾಗ ಪರ್ಮಿಷನ್ ಇಲ್ದನ ನಡೆಸ್ತಿರ್ತಾರ. ಅಂತದ್ರಾಗ ಏನಾರ ಇವ್ರಿಗೆ ಉಸುಕ್ ಸಾಗ್ಸಾಕ ಮತ್ತ ಇದಕ್ಕ ಕೊಟ್ರಂದ್ರ ಅದ್ರಾಗ ಕಂಡಾಪಟ್ಟಿ ಲಾಂಚ್ ಸಿಗ್ತೈತಿ, ಕೋಟಿ ಕೋಟಿ ಗಂಟ್ಲೆ ಸಿಗ್ತೈತಿ. ಮತ್ತ RTO ಆದ್ನಂದ್ರ ಒಂದ್ ಹಾದಿಗ್ ಬಂದ್ ನಿಂತ್ ಬಿಟ್ನಂದ್ರ ಎಷ್ಟೋ ಗಾಡಿಗಳು ಲೈಸೆನ್ಸ್ ಇರ್ಲಾರ್ದ ಹೊಕ್ಕಾವ. ಮತ್ತ ಅವ್ ಕಾಗದ ಪತ್ರ ಸುದ್ದ ಇರಂಗಿಲ್ಲ. ಅಂತ ಗಾಡಿಗಳು ಕಂಡಾಪಟ್ಟಿ ಇರ್ತಾವ ಈಗ. ಮತ್ ಓವರ್ಲೋಡ್ ಹಾಕಿರ್ತಾರ. ಮತ್ ಇನ್ನು ಏನೇನೋ ಬ್ಯಾರೆ ಬ್ಯಾರೆ ಗಾಡಿ ಇರ್ತಾವ. ಅಂತದ್ರಾಗ ಯಾವರ ಯಾವರ ಗಾಡಿ ಸಿಕ್ಕು ಅಂದ್ರ ಅಂತದ್ರಾಗ ಹಿಡಿದ್ರ ಲಕ್ಷ ಲಕ್ಷ ಗಂಟ್ಲೆ ರೊಕ್ಕ ಸಿಗ್ತೈತಿ, ಲಾಂಚ ಸಿಗ್ತೈತಿ. ಅಷ್ಟ ಅಲ್ರಿ, KSRTC depot manager ಆದ್ರ ಮತ್ತ ಕಂಡಕ್ಟರ್ ಡ್ರೈವರ್ಗಳ ತಕ ಮಂತ್ಲಿ 2 ಲಕ್ಷದಿಂದ 5 ಲಕ್ಷ ತಕ ಲಂಚ ಸಿಗ್ತೈತಂತ. ಮತ್ ಈಗ ಇದಷ್ಟ ಅಲ್ಲ, ಇಂತಾವೆಲ್ಲಾ ಬಾಳ ಬಾಳ ಹೇಳ ಏಜೆಂಟ್. ಆದ್ರ ನನ್ಗ್ ಗೊತ್ತಿದ್ದು ಅಷ್ಟ ಇಷ್ಟ ಹೇಳಿನಿ. ಮತ್ತ ಹೆಂಗಾರ ಯಾಕ ಹೋಗದಕ್ಕ, ಗೌರ್ಮೆಂಟ್ ನೌಕರಿ ಒಂದ್ ಆದ್ರ ಸಾಕ್ ನನ್ ಮಗ.
ಯಾ ಹಡಿಸಿ ಮಗಲೇ ಅವನವನ ಅಂತಿ ಏಜೆಂಟ. ನನ್ನ ಮಗಗಿಂತಿ 1 ರೂಪಾಯಿ ಅಂತಿ ನಾ ಲಂಚ ಕೊಟ್ಟಿಂತಿ ನೌಕರಿ ಸೇರಸಂಗಿಲ್ಲ. ಬೇಕಾದ್ರ ಅವ ಬಂತಿ ಒಕ್ಕಲಿಗೆ ನಾಗಿನ ಇರ್ಲಿ ಹೋಗ್ ನನ್ ಮಗ.
ಅಲ್ರಿ, ಹಂಗಿದ್ರ 20 ವರ್ಷ ಗಂಟ್ಲೆ ಲಕ್ಷ ಲಕ್ಷ ಖರ್ಚ್ ಮಾಡಿ ಅವ್ನ್ ಯಾಕ್ ಸಾಲಿ ಕಲ್ಸಿದ್ರಿ?
ಅಂದ್ರ ನಿನ್ನ ಪ್ರಕಾರ ಏನೈತಿ, ಸಾಲಿ ಕಲ್ತವ್ರ ಎಲ್ಲಾರು ನೌಕರಿ ಮಾಡಬೇಕು ಅಂತ ಏನಾರ ಐತೇನ?
ನೋಡ್ರಿ, ನನ್ ಮಗ ಸಾಲ್ಯಾಗ 1 ನಂಬರ್ ಇದ್ದ. ಅವನ್ಕಿತ ಇದ್ದವ್ರ ದಡ್ಡ ಇದ್ದವ್ರ ಎಲ್ಲಾರು ನೌಕರಿ ಮಾಡಾಕತ್ಯಾರ. ಬಟ್ ಏನ್ ಮಾಡ್ತಾರ ನಂಗ್ ಗೊತ್ತಿಲ್ಲ. ನನ್ ಮಗ್ ಒಂದು ಗೌರ್ಮೆಂಟ್ ನೌಕರಿ ಹಚ್ಬಿಡ್ರಿ ಸಾಕ್ ನಮ್.
ನೋಡು, ನನ್ನ ಮಗ ಏನೈತಿ ಶಾಣೆ ಅದಾನ ಅನ್ನೋದು ನನಗೂ ಗೊತ್ತೈತಿ, ಅವಂಗೂ ಗೊತ್ತೈತಿ. ಅದಕ್ಕ ಶಾಣೆ ಇದ್ದವ್ರು ಎಲ್ಲಾರು ಏನೈತಿ ಸರ್ಕಾರಿ ನೌಕರಿನ ಮಾಡ್ಬೇಕು ಅಂತೇನ್ ಇರಂಗಿಲ್ಲ. ಅವಾಗ ಸರ್ಕಾರಿ ನೌಕರಿ ಸಿಕ್ಕರೆ ಸಿಗಲಿ, ಸಿಗ್ಲಿಕ್ಕಂದ್ರ ಅವ್ರ ರಾಜ್ಯ ಗಳಿಸಿದ ಆಸ್ತಿ ಐತಿ, ಅದ್ರಾಗ ಏನೈತಿ ಒಕ್ಕಲ್ತನ ಮಾಡ್ಕೊಂಡ್ ತಿನ್ಲಿ. ಯಾಕಂತಂದ್ರ ತುಡುಗ್ ಮಾಡಿದ್ರ ಅಂಜ್ಬೇಕು, ಆಮೇಲೆ ಏನೈತಿ ಕೆಟ್ಟದ್ ಏನಾರ ಮಾಡಿದ್ರ ಅಂಜಬೇಕು. ಒಕ್ಕಲತನ ಮಾಡಾಕೆ ಅಂತ ಅಂಜುದಬಾರ್ದು, ಅಸಹ್ಯನೂ ಪಡಬಾರ್ದು.
ನಿಮ್ ಪ್ರಕಾರ ಹಂಗಾರ ಇದ್ ನಿಮಗ ನಿಮ್ ಮಗ್ ನೌಕರಿ ಬರ್ಬೇಕಂತಂದ್ರ ಯಾವ್ದ ದುಡ್ಡು ಇರ್ಲ ಬರ್ಬೇಕನ್ನಂಗ ಆತಂಗಾರ.
ಹೌದು ಹೌದು. ಯಾಕಂತ ಕೇಳ, ಇವತ್ತ ಲಂಚ ತಗೊಳ್ಳೋದು ಅಪರಾಧ, ಲಂಚ ಕೊಡೋದು ಅಪರಾಧ, ಎರಡೂ ಅಪರಾಧ ಐತಿ. ಅದ್ರಾಗ ಏನೈತಿ ಲಂಚ ಆತಂತಂದ್ರ ಕಕ್ಕಸಕ ಸಮಾನ, ಅಂದ್ರ ಹೇಸಿಗೆ ಸಮಾನ. ನಾವೇನೈತಿ ನನ್ನ ಮಗ ಏನೈತಿ ಇವತ್ತು ಲಂಚ ಕೊಟ್ಟು ನೌಕರಿ ಸೇರಿದ್ರ ನಾಳೆ ಏನೈತಿ ಇವ ಲಂಚ ತಿತ್ತಾನಂತಂದ್ರ ನಾವ್ ಇನ್ನೊಬ್ರಿಗೆ ಏನೈತಿ ಆ ಹೇಸಿಗೆ ತಿನ್ಸೋದು ಬೇಡ, ನಮ್ಮ ಮಕ್ಕಳಿಗೆ ಏನೈತಿ ಆ ಹೇಸಿಗೆ ತಿನ್ಸೋದು ತಗದ ಏನೈತಿ ಹಚ್ಚೋದು ಬೇಡ. ಸಾಕಷ್ಟು ಜನ ನೌಕರಿ ಇದ್ರು ಸರ್ಕಾರದಿಂದ ಸಾಕಷ್ಟು ಸಂಬಳ ಬರ್ತಿರ್ತೈತಿ. ಬಟ್ ಸಂಬಳಕ್ಕೆ ಆಸೆ ಪಡುದ ಏನೈತಿ ಗಿಂಬಳಕ್ ಅಂತಾರಲ್ಲ, ಇದಕ್ಕ ಆಸೆ ಪಡೆದಿರ್ತಾರ. ಅಂದ್ರ ಲಂಚಕ್ಕ. ಈ ಲಂಚ ಅನ್ನೋದು ಏನೈತಿ ಅಂತಂದ್ರಲ್ಲ ಹೇಸಿಗೆ ಸಮಾನ ನೋಡಿದು. ಯಾರು ಲಂಚ ತಿತ್ತಾರಲ್ಲ ಅವ್ರ ಹೇಸಿಗೆ ತಿಂದಂಗ. ಹೇಸಿಗೆ ತಿನ್ನೋ ಆಸೆ ಇತ್ತಂದ್ರ ಅವ್ರ ಹಂದಿ ಸಮಾನ ಅಂತ. ಅಂತವ್ರ ಏನೈತಿ ನನ್ನ ಮಗ ಏನೈತಿ ಹಂದಿ ಆಗಾಕ ನಾ ಬಿಡಂಗಿಲ್ಲ ನೋಡು. ಬಾಪ.
ಬನ್ನಿಪ್ಪ, ಬನ್ನಿ.
ಯಾಕಪ್ಪ, ಏನ್ ನಿಮ್ದು ಗಂಡ ಹೆಂಡತಿ ಜಗಳ? ಯಾಕೆ ಜಗಳ ಆಡ್ದು ಏನೇನ್ ಮಾಡ್ತೀರಿ? ಏನು ಎದ್ರ ಸಲ ವಿಚಾರ ಮಾಡ್ತೀರಿ?
ಏನಿಲ್ಲಪ್ಪ, ಸುಮ್ ಹಂಗ.
ಇಲ್ರಿ ಅಜ್ಜಾರ, ಅದು ನಿಮ್ಮ ಮೊಮ್ಮಗಂದ್ ಐತಲ್ರಿ ಒಂದಿಟ, ಅದ ನೋಡ್ರಿ.
ಮನಿಗ್ ಹೋಗಿದ್ನಪ್ಪ, ಮನಿಗ್ ಹೋಗೋಣ ಪೋಸ್ಟ್ ಮ್ಯಾನ್ ಬಂದಿದ್ದ. ಪೋಸ್ಟ್ ಮ್ಯಾನ್ ಬಂದ ಅವ ಏನ್ ಹೇಳ್ದ, ನಿಮ್ಮ ಮೊಮ್ಮಗಂದ ಏನೋ ಅರ್ಜಿ ಹಾಕಿದ್ರತ್ತ, ಅರ್ಜಿ ಬಂದತ್ ನೋಡ್ರಿ ಒಂದು ಅಂತ ಹೇಳಿ ಕಾಗದ ಕೊಟ್ಟ ನೋಡಪ್ಪ ಇದನ್ನ.
ಪಾಪ ನೋಡಂತ ಇಲ್ಲಿ ಏನೈತಿ?
ಏನ್ರಿ ಇದು? ಏನ್ ಕಾಗದ ಅಂದ್ರಿ?
ಇದು ನಿನ್ನ ಮಗನ್ ನೋಡು. ಅವ ಅಜ್ಜ, ಅವ್ರ ಅಜ್ಜ ಏನೈತಿ ಮನಿಗ್ ಹೋಗಿದ್ನಂತ. ಬರೋ ಹೊತ್ನಾಗ ಏನೈತಿ ಪೋಸ್ಟ್ ಮ್ಯಾನ್ ಭೇಟಿ ಅಂದಂತ. ಹಿಂಗ ನಿಮ್ಮ ಮೊಮ್ಮಗ ಏನೈತಿ ಅರ್ಜಿ ಹಾಕಿದ್ನು. ಅದ್ ನೋಡ್ರಿ ಆರ್ಡರ್ ಕಾಪಿ ಮತ್ತೆ ಆರ್ಡರ್ ಕಾಪಿ ಕೊಟ್ಟಾನ. ಅದಕ್ಕಿಂತ ಅಪ್ಪ ಏನೋ ಕೊಟ್ಟಾರ ನೋಡ್, ಪತ್ತೆ ತಂದು ಕೊಟ್ಟ. ಅದನ್ನ ಓದಾಕತ್ತಿದ್ದೆ ನೋಡ್ರಿ. ನೀ ಎಟ್ ಹೇಳ್ತಿದ್ದಿ, ಏನ್ ಸುದ್ದಿ ನನ್ನ ಮಗ ಏನೈತಿ ಯಾರ ಮಾಡ್ಸ್ಯಾರ ಏನೋ, ಏನೈತಿ ನೌಕರಿ ಬರಲ್ತು, ಎಂತ ಹಸಿ ತಟ್ರು ಐತಿ ನೌಕರಿ ಮಾಡ್ತಾರ ಅಂತಿದ್ದಿ. ನೋಡು, 1 ರೂಪಾಯಿ ಇಲ್ದಂತಿರು ನನ್ ಮಗ ಇಂತಿ ನೌಕರಿ ಬಂತು. ಸುಳ್ಳು ಆ ಏಜೆಂಟ್ ಹಂಗ ಹೇಳ್ಯಾನ, ಈ ಏಜೆಂಟ್ ಹೆಂಗ್ ಹೇಳ್ಯಾನ, ಅಟ್ಟು ದುಡ್ಡು ಕೊಡುನು ಹೊಲ ಮಾರುನು ಅಂತ ಅನ್ಕೋತ ಕುಂತಿದ್ ನೋಡಿ. ತಗೋ ಇದು ನೋಡಟ, ನೋಡು ನೋಡು ಏನೈತಿ.
ಹೆಂಗಾರ ಯಾಕ ಆಗಲ್ಲಕ್ರಿ? ಆ ದೇವ್ರು ಮತ್ತು ನಮಗ್ ಕಣ್ ತಗದ. ನನ್ ಮಗ ಇಷ್ಟ ದಿನ ಓದಿದ್ದಕ್ಕ ಅವಂಗೊಂದ್ ನೌಕರಿ ಅಂತ ಆತಲ್ಲ, ಬೇಷ್ ಆತು. ಈಗ ಹೋಗಿ ನಾನು ನಮ್ ಗ್ರಾಮ ದೇವತೆ ಅಂಕಾಲಮ್ಮಗ ಶ್ರೀರಾಮಗ ಹೋಗಿ ಕಾಯಿ ಒಡದ್ ದೀಪ ಹಚ್ಚಿ ಬರ್ತೀನಿ.
ಆಯ್ತ್ ಮರೆ, ಹೋಗಿ ಚಲೋ ಆಯ್ತು, ಹೋಗಿ ಬಾ.